ಸಂಚಿ ಹೊನ್ನಮ್ಮ ಮಹಿಳಾ ಮಂಡಳಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೂಡಿಗೆರೆ ಹಾಗೂ ವಿವಿಧ ಸಂಘಗಳ ವತಿಯಿಂದ ಕೆಸವಳಲು ಕೂಡಿಗೆಯಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು.
ಸಾಲು ಮರದ ತಿಮ್ಮಕ್ಕ, ಮಮತೆಯ ಮಹಿಳೆಯರು. ಕಿರಣ್ ಬೇಡಿ, ಲತಾ ಮಂಗೇಶ್ಕರ್, ಕಲ್ಪನಾ ಚಾವ್ಲಾ, ಸಾಧಕ ಮಹಿಳೆಯರು. ಮೌಂಟ್ ಎವರೆಸ್ಟ್ ಏರಿದ ಭಾರತದ ಮಹಿಳೆ ಬಚೇಂದ್ರಿ ಪಾಲ್, ಅರುಣಿಮಾ ಸಿನ್ಹಾ, ವೀರ ಮಹಿಳೆಯರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರಿನ ಚೆನ್ನಮ್ಮ, ಒನಕೆ ಓಬವ್ವ ಹೆಣ್ಣಲ್ಲವೇ, ನಮಗೆಮ್ಮೆಯಲ್ಲವೇ?
ಬೆಳಗಿನಿಂದಲೇ ಮಹಿಳೆಯರಿಗೆ ವಿವಿಧ ಕ್ರೀಡೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದು, ನೂರಾರು ಮಹಿಳೆಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಾಧಕ ಮಹಿಳೆಯರು.
ಅಂಥದ್ದೆಲ್ಲ ಮಾಡುವಂಥವ್ರು ತುಂಬ ಪ್ರತಿಭಾನ್ವಿತರು. ಅವ್ರ ಮಧ್ಯೆ ನಾವು ಕುತ್ಕೊಂಡಿದ್ದೀವಿ, ಒಂದು ಸ್ಟೇಜನ್ನು ಶೇರ್ ಮಾಡ್ಕೊಂಡಿದ್ದೀವಿ ಅಂದರೆ ಇದೇ ನಮ್ಮ ಒಂದು ಪುಣ್ಯ ಅಂದ್ಕೋತೀನಿ ನಾನು. ಅಂಥವ್ರ ಮಧ್ಯೆ ಇಂಥವರು ಈ ಒಂದು ವಯಸ್ಸಿನಲ್ಲಿ ಕಮಲಾಕ್ಷಮ್ಮ ಮೇಡಮ್ ಅವರಾಗಿರ್ಬೋದು, ಮೋಟಮ್ಮ ಮೇಡಮ್ ಅವರಾಗಿರ್ಬೋದು, ಅವರ ಒಂದು ಸ್ಪೋರ್ಟಿವ್ನೆಸ್ನೇ ನೀವು ಒಂದು ಆದರ್ಶವಾಗಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಈ ಒಂದು ವಯಸ್ಸಲ್ಲಿ ಇಡೀ ತಾಲೂಕನ್ನು ಸಂಘಟನೆ ಮಾಡ್ತಾ ಬೀದಾಕೆ ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಹಾಗಾಗಿ ನಮಗ್ ನಾವು ಯಾವತ್ತೂ ಕೀಳಿರಿಮೆ ಬೆಳೆಸ್ಕೊಳ್ಳದೆ ಎಲ್ಲಾ ಮಹಿಳೆಯರಿಗೆ ಒಳ್ಳೇದಾಗ್ಲಿ, ನಮ್ಮ ಸಾಧನೆ ಹಿಂದೆ ಇರುವಂತ ಎಲ್ಲಾ ಪುರುಷರಿಗೂ ಒಳ್ಳೇದಾಗ್ಲಿ ಅಂತೇಳಿ ಹಾರೈಸ್ತಾ.
ಇನ್ನು ಇದೇ ವೇಳೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಅಧಿಕಾರಿ ಕೀರ್ತನಾ, ಮಾಜಿ ಸಚಿವೆ ಡಾಕ್ಟರ್ ಮೋಟಮ್ಮ, ಬಣಕಲ್ ಠಾಣಾಧಿಕಾರಿ ರೇಣುಕಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಬೇಕಾದ್ರೂ ಮಾಡಬೇಕಾದ್ರೆ ಮತ್ತು ಆತ್ಮವಿಶ್ವಾಸ ಬೇಕು ಮತ್ತು ಒಂದು ಗುರಿ ಬೇಕು. ಅದಕ್ಕೆಲ್ಲದಕ್ಕೂ ಬೆನ್ತಟ್ಟುವಂಥ ತಂದೆ ತಾಯಿಗಳಿರ್ಬೋದು ಅಥವಾ ಕೈ ಹಿಡಿದ ಗಂಡ ಆಗಿರ್ಬೋದು. ಇದಿದ್ರೆ ಏನು ಬೇಕಾದರೂ ಸಮಾಜದಲ್ಲಿ ನಾವು ಇವತ್ತಿನ ದಿನದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ.
ಆದರೆ ನಾವು ಆ ದಿಕ್ಕಿನಲ್ಲಿ ಸಾಧನೆ ಮಾಡೋಕ್ಕೆ ಯೋಚನೆ ಮಾಡಿದ್ದೀವ ಅಂತ ಹೇಳಿ ವಿಚಾರ ಮಾಡ್ಕೊಳ್ಳಿ. ನೀವೇ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಮಾಡ್ಕೊಳ್ಳಿ. ಒಂದು ಕಾಲ ಇತ್ತು ಹಿಂದಿನ ಕಾಲದಲ್ಲಿ ಏನು ಅಂತ ಹೇಳಿದ್ರೆ, ಹೆಣ್ಮಗು ಹುಟ್ಟಿದ್ರೆ ಅದು ಒಂದು ಹೆತ್ತವರಿಗೆ ಹೊರೆ, ಮದುವೆ ಮಾಡಬೇಕು, ಖರ್ಚು ಮಾಡಬೇಕು, ಯಾಕಪ್ಪ ಹೆಣ್ಮಗು ಹುಟ್ಟಿತು ಅಂತ. ತಾಯಿ ಆದವಳು ಒಬ್ಳೆ ಸಂತೋಷ ಪಡ್ತಿದ್ಲು, ನನಗೆ ಅಟ್ಲೀಸ್ಟ್ ಮೊದಲನೇ ಹೆಣ್ಮಗಳಾದ್ರೆ ಎಲ್ಲ ಕೆಲಸಕ್ಕೆ ಸಹಾಯಕಳಾಗ್ತಾಳೆ ಅಂತ. ನಂತರ ಗಂಡಸರ ಮನಸ್ಸಲ್ಲಿ ಏನಿತ್ತು ಹಿಂದಿನ ಕಾಲದಲ್ಲಿ ಇವತ್ತಿನ ಕಾಲದಲ್ಲಿ ಅಂದ್ರೆ, ಹೆಣ್ಣು ಅಂದ್ರೆ ಅಂದಕ್ಕೆ, ಅಲಂಕಾರಕ್ಕೆ, ಅನುಭವಿಸಕ್ ಮಾತ್ರ ಹೆಣ್ಣು. ಮತ್ತೆ ಆಕೆಗೂ ಒಂದು ಮನಸ್ಸಿದೆ, ಆಕೆಗೂ ಬುದ್ಧಿಶಕ್ತಿ ಇದೆ, ಅವಳಿಗೂ ಏನಾದರೂ ಸಾಧನೆ ಮಾಡುವಂತ ಒಂದು ಶಕ್ತಿ ಇದೆ, ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳುವ ಅಥವಾ ತಿಳ್ಕೊಂಡಿರುವ ಗಂಡದಿರು ಬಹಳ ಕಡಿಮೆ. ಅದ್ರ ರಾಘವೇಂದ್ರ ಹೊರತಾಗಿರ್ಬೋದು, ಗಣೇಶ್ ಹೊರತಾಗಿರ್ಬೋದು, ಸಿದ್ದೇಶ್ ಹೊರತಾಗಿರ್ಬೋದು. ಯಾಕೆಂದ್ರೆ ಸಿದ್ದೇಶ್ ಹೆಂಡತಿಲಿ ನೃತ್ಯ ಮಾಡಿದ್ದನ್ನ ನಾವೆಲ್ಲ ನೋಡಿದ್ವಿ. ಹಾಗಾಗಿ ಇವತ್ತಿನ ಇಲ್ಲಿ ಮಕ್ಕಳು, ಗಂಡು ಮಕ್ಳಿಲ್ಲೆಲ್ಲ ಕೂತಿದ್ರಲ್ಲ ಸಣ್ಣ ಸಣ್ಣವರು, ಅವರಿಗೆ ನಾವು ತಾಯಂದಿರಾಗಿ ತಿಳುವಳಿಕೆ ಹೇಳ್ಬೇಕಾಗುತ್ತೆ. ಮನೇಲಿ ಹುಟ್ಟಿದ ಗಂಡು ಮಕ್ಕಳಿಗೆ ನಾವು ತಿಳುವಳಿಕೆ ಹೇಳ್ಬೇಕಾಗುತ್ತೆ. ಒಂದು ಅಂತ ಹೇಳಿದ್ರೆ, ನನ್ನನ್ನ ಅಮ್ಮ ಅಂತ ಹೇಗೆ ಪ್ರೀತಿ ಮಾಡ್ತೀಯೋ ಹಾಗೆ ನಿನ್ನ ಒಡ ಹುಟ್ಟಿದ ಅಕ್ಕ ತಂಗಿನ ಹೇಗೆ ಪ್ರೀತಿ ಮಾಡ್ತೀಯೋ ಹಾಗೆ ಬೇರೆ ಮನೆಯ ಅಥವಾ ಕುಟುಂಬದ ಊರಿನ ಹೆಣ್ಮಗಳನ್ನು ಕೂಡ ಅಷ್ಟೇ ಪ್ರೀತಿ ಗೌರವದಿಂದ ನಮ್ಮೂರಿನ ಹೆಣ್ಮಗಳು ಅಂತ ಕಾಣಬೇಕು ಅನ್ನೋದನ್ನ ಮೊದಲು ಕಲಿಸ್ಬೇಕು. ಅದು ಕಲಿಸಿದ್ರೆ ಮಾತ್ರ ಇವತ್ತು ನಮ್ಮ ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ಈ ರೀತಿ ದೌರ್ಜನ್ಯ ಆಗ್ತಿದೆ, ಅಥವಾ ನಾವು ಹಿಂದಿನ ಕಾಲದಲ್ಲಿ ಈ ಸಾಮೂಹಿಕ ಅತ್ಯಾಚಾರ ಅನ್ನೋದು ಕಂಡಿರಲೇ ಇಲ್ಲ. ನೀವು ಯಾರು ಬೇಜಾರು ಮಾಡ್ಕೊಳ್ಳಿ, ನನಗೆ ಬೇಜಾರಿಲ್ಲ. ಈ ಸಾಮೂಹಿಕ ಅತ್ಯಾಚಾರ ಅನ್ನೋದನ್ನ ನಾವು ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ನಾಯಿಗಳು ಒಂದರಿಂದ ಓಡ್ತಾ ಇರ್ತವೆ, ಆದರೆ ಯಾವುದೋ ಒಂದು ನಾಯಿಗೆ ಸಂಬಂಧ ಸಿಕ್ತು ಅಂದ್ರೆ ಉಳಿದ ಯಾವ ನಾಯಿಗಳು ಮುಟ್ಟೋಕೆ ಹೋಗೋದಿಲ್ಲ, ಮೂಸಕ್ಕೂ ಹೋಗೋದಿಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು, ಅವರ ನಾಯಿ ಒಂದು ಟೈಮ್ ಬರುತ್ತಲ್ಲ, ಸೆಕ್ಸ್ ಟೈಮಲ್ಲಿ, ಆ ಟೈಮಲ್ಲಿ ಗಮನಿಸಿರ್ಬೋದು, ಬೊಗಳ್ತಾ ಓಡ್ತವೆಲ್ಲ. ಆದರೆ ಇವತ್ತಿನ ಕಾಲದಲ್ಲಿ ಈ ನಮ್ಮ ಕೆಲವು ಮೃಗೀಯ ಭಾವನೆ ಇರುವ ಗಂಡಸರು ಯಾಕೆ ಹೀಗೆ ನಡ್ಕೊಳ್ತಾರೆ? ಗಂಡಸರು ಯಾಕಪ್ಪ ಹೆಣ್ಮಗು ಹುಟ್ಟಿತು ಅಂತ. ತಾಯಿ ಆದವಳು ಒಬ್ಳೆ ಸಂತೋಷ ಪಡ್ತಿದ್ಲು, ನನಗೆ ಅಟ್ಲೀಸ್ಟ್ ಮೊದಲನೇ ಹೆಣ್ಮಗಳಾದ್ರೆ ಎಲ್ಲ ಕೆಲಸಕ್ಕೆ ಸಹಾಯಕಳಾಗ್ತಾಳೆ ಅಂತ. ನಂತರ ಗಂಡಸರ ಮನಸ್ಸಲ್ಲಿ ಏನಿತ್ತು ಹಿಂದಿನ ಕಾಲದಲ್ಲಿ ಇವತ್ತಿನ ಕಾಲದಲ್ಲಿ ಅಂದ್ರೆ, ಹೆಣ್ಣು ಅಂದ್ರೆ ಅಂದಕ್ಕೆ, ಅಲಂಕಾರಕ್ಕೆ, ಅನುಭವಿಸಕ್ ಮಾತ್ರ ಹೆಣ್ಣು.
ಮತ್ತೆ ಆಕೆಗೂ ಒಂದು ಮನಸ್ಸಿದೆ, ಆಕೆಗೂ ಬುದ್ಧಿಶಕ್ತಿ ಇದೆ, ಅವಳಿಗೂ ಏನಾದರೂ ಸಾಧನೆ ಮಾಡುವಂಥ ಒಂದು ಶಕ್ತಿ ಇದೆ. ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳುವ ಅಥವಾ ತಿಳ್ಕೊಂಡಿರುವ ಗಂಡದಿರು ಬಹಳ ಕಡಿಮೆ. ಆದರೆ ರಾಘವೇಂದ್ರ ಹೊರತಾಗಿರ್ಬೋದು, ಗಣೇಶ್ ಹೊರತಾಗಿರ್ಬೋದು, ಸಿದ್ದೇಶ್ ಹೊರತಾಗಿರ್ಬೋದು. ಯಾಕೆಂದರೆ ಸಿದ್ದೇಶ್ ಹೆಂಡತಿಲಿ ನೃತ್ಯ ಮಾಡಿದ್ದನ್ನು ನಾವೆಲ್ಲ ನೋಡಿದ್ವಿ. ಹಾಗಾಗಿ ಇವತ್ತಿನ ಇಲ್ಲಿ ಮಕ್ಕಳು, ಗಂಡು ಮಕ್ಳಿಲ್ಲೆಲ್ಲ ಕೂತಿದ್ರಲ್ಲ ಸಣ್ಣ ಸಣ್ಣವರು, ಅವರಿಗೆ ನಾವು ತಾಯಂದಿರಾಗಿ ತಿಳುವಳಿಕೆ ಹೇಳಬೇಕಾಗುತ್ತೆ. ಮನೇಲಿ ಹುಟ್ಟಿದ ಗಂಡು ಮಕ್ಕಳಿಗೆ ನಾವು ತಿಳುವಳಿಕೆ ಹೇಳಬೇಕಾಗುತ್ತೆ. ಒಂದು ಅಂತ ಹೇಳಿದ್ರೆ, ನನ್ನನ್ನು ಅಮ್ಮ ಅಂತ ಹೇಗೆ ಪ್ರೀತಿ ಮಾಡ್ತೀಯೋ ಹಾಗೆ ನಿನ್ನ ಒಡ ಹುಟ್ಟಿದ ಅಕ್ಕ ತಂಗಿನ ಹೇಗೆ ಪ್ರೀತಿ ಮಾಡ್ತೀಯೋ ಹಾಗೆ ಬೇರೆ ಮನೆಯ ಅಥವಾ ಕುಟುಂಬದ ಊರಿನ ಹೆಣ್ಮಗಳನ್ನು ಕೂಡ ಅಷ್ಟೇ ಪ್ರೀತಿ ಗೌರವದಿಂದ ನಮ್ಮೂರಿನ ಹೆಣ್ಮಗಳು ಅಂತ ಕಾಣಬೇಕು ಅನ್ನೋದನ್ನ ಮೊದಲು ಕಲಿಸ್ಬೇಕು. ಅದು ಕಲಿಸಿದ್ರೆ ಮಾತ್ರ ಇವತ್ತು ನಮ್ಮ ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ಈ ರೀತಿ ದೌರ್ಜನ್ಯ ಆಗ್ತಿದೆ ಅಥವಾ ನಾವು ಹಿಂದಿನ ಕಾಲದಲ್ಲಿ ಈ ಸಾಮೂಹಿಕ ಅತ್ಯಾಚಾರ ಅನ್ನೋದು ಕಂಡಿರಲೇ ಇಲ್ಲ. ನೀವು ಯಾರು ಬೇಜಾರು ಮಾಡ್ಕೊಳ್ಳಿ, ನನಗೆ ಬೇಜಾರಿಲ್ಲ. ಈ ಸಾಮೂಹಿಕ ಅತ್ಯಾಚಾರ ಅನ್ನೋದನ್ನ ನಾವು ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ನಾಯಿಗಳು ಒಂದರಿಂದ ಓಡ್ತಾ ಇರ್ತವೆ, ಆದರೆ ಯಾವುದೋ ಒಂದು ನಾಯಿಗೆ ಸಂಬಂಧ ಸಿಕ್ತು ಅಂದರೆ ಉಳಿದ ಯಾವ ನಾಯಿಗಳು ಮುಟ್ಟೋಕ್ಕೆ ಹೋಗೋದಿಲ್ಲ, ಮೂಸಕ್ಕೂ ಹೋಗೋದಿಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು, ಅವರ ನಾಯಿ ಒಂದು ಟೈಮ್ ಬರುತ್ತಲ್ಲ, ಸೆಕ್ಸ್ ಟೈಮಲ್ಲಿ, ಆ ಟೈಮಲ್ಲಿ ಗಮನಿಸಿರ್ಬೋದು, ಬೊಗಳ್ತಾ ಓಡ್ತವೆಲ್ಲ. ಆದರೆ ಇವತ್ತಿನ ಕಾಲದಲ್ಲಿ ಈ ನಮ್ಮ ಕೆಲವು ಮೃಗೀಯ ಭಾವನೆ ಇರುವ
ದಿನಾಚರಣೆಯ ಶುಭಾಶಯ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, happy Women's Day, happy Women's Day, happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು 8ನೇ ತಾರೀಖಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹೆಣ್ಣೆಂಬ ಸಂಭ್ರಮ, ನಮ್ಮ ಪ್ರೀತಿ ಅನುಪಮ. ನಾವೆಲ್ಲ ಒಂದು, ನಾವೆಲ್ಲ ಎಂದು, ಯಾರಿಗಿಲ್ಲ ಕಮ್ಮಿ, ನಾವ್ಯಾರಿಗಿಲ್ಲ ಕಮ್ಮಿ. ಸಮಾನತೆಯ ಹಕ್ಕು ಸಾರುವ ಈ ದಿನ.
ಮಾಡ್ತೀರಿ ಮನೆಯಲ್ಲಿ.
ಏ, ಫಸ್ಟು ನಿಮ್ಮ ಅಪ್ಪ ಮತ್ತೆ ನಿಮ್ಮ ಅಣ್ಣ ಕೂತ್ಕೊಳ್ಳಿ, ಆಮೇಲೆ ನೀನ್ ಊಟಕ್ಕೆ ಕೂತ್ಕೋ. ಬಿಸಿ ಬಿಸಿ ಅನ್ನನ ಅಪ್ಪನ್ಗೆ ಅಣ್ಣಂಗೆ ಹಾಕೋಣ ಅಥವಾ ತಮ್ಮನಿಗೆ ಹಾಕೋಣ, ನಿಮ್ ತಾತನ್ ಕೂತ್ಕೊಳ್ಳಕ್ ಹೇಳು. ಇದು ಮಾಡಬಹುದು, ಮಾಡದೇ ಇರಬಹುದು. ನಾವಂತೂ ನೋಡ್ಲಿಲ್ಲ ಹಂಗೆ. ಬಟ್ ನಾವ್ ಊರಿಗೆ ಹೋದಾಗ ಊರ್ನಲ್ಲಿ ನೋಡ್ತಿದ್ವಿ, ಫಸ್ಟ್ ಗಂಡ್ ಮಕ್ಳು ಕುತ್ಕೋಬೇಕು, ನಂತರ ಹೆಣ್ಮಕ್ಳು ಕುತ್ಕೋಬೇಕು. ನಾವು ನಾನ್ ವೆಜ್ ಚಿಕನ್ ತಿಂತೀವಿ. ನಮ್ ಊರ್ ಕಡೆ ಏನ್ ಮಾಡ್ತಿದ್ರು, ಕಾಲು, ಕೋಳಿ ಕಾಲ್ ಬರ್ತದಲ್ಲ, ಕೋಳಿ ಕಾಲ್ನ ಗಂಡ್ ಮಕ್ಳು ತಿನ್ಬಾರ್ದು ಅಂತಿದ್ರು. ಯಾಕೆ? ಗಂಡ್ ಮಕ್ಳ ಕಾಲ್ ಕೋಳಿ ಕಾಲ್ ಆಗ್ಬಿಡುತ್ತಂತೆ. ಅದು actually that is not the reason. ಮುಂಚೆ ತಿಂತಾ ಇದ್ದಿದ್ದು, ಊಟಕ್ಕೆ ಕುತ್ಕೋತಾ ಇದ್ದಿದ್ದು ಗಂಡಸ್ರು. ಪಾಪ ಹೊಲದಲ್ಲಿ ಹೋಗಿ ದುಡ್ಕೊಂಡ್ ಬಂದು ಕಷ್ಟ ಪಟ್ಕೊಂಡ್ ಇದ್ದಿದ್ದೆಲ್ಲ ಇವರೇ ತಿನ್ಬಿಡ್ತಿದ್ರು. ಹೆಣ್ಮಕ್ಳಿಗೆ ಏನು ಉಳಿತಿರ್ಲಿಲ್ಲ. ಅದಕ್ಕೆ ಏನಂದ್ರು, ಅಟ್ಲೀಸ್ಟ್ ಕಾಲ್ನಾದ್ರೂ ಬಿಡ್ರೋ ಮಾರಾಯ, ಹಂಗ್ ಹೇಳಿದ್ರೆ ಕೇಳ್ಬೇಕಲ್ಲ. ಅದಕ್ಕೆ ನಿನ್ ಕಾಲ್ ಕೋಳಿ ಕಾಲ್ ಆಗತ್ತೆ ಅಂದ ತಕ್ಷಣ ಬಿಡಕ್ ಶುರು ಮಾಡಿದ್ರು. ಸಿಮಿಲರ್ಲಿ these are something. ಈಗ ಅವ್ರು ಹೇಳ್ದಂಗೆ ನೀನು, ಏ ನೀನ್ ಗಂಡ್ಮಗ, ಯಾರಾದ್ರೂ ಗಂಡ್ಮಕ್ಳಾಗಿ ಅಳ್ತಾರ? ಇದೇನ್ ನೀನು ಅಳ್ತಾ ಇದೀಯಾ, ಹೆಣ್ಮಗು ತರ ಅಳ್ತಾ ಇದೀಯಲ್ಲೋ ಅಂತ ಅಂತಾರೆ ಅಂತಾರೆ ಅನ್ನಲ್ವಾ? ಏಯ್ ನೀನ್ ಗಂಡ್ಮಗ, ಧೈರ್ಯವಾಗಿರ್ಬೇಕು. ಏನಾಗತ್ತೆ ಹೇಳಿ ಕೊನೆ.